ಮತ್ತೊಂದು ವಿವಾದಕ್ಕೆ ಸಿಲುಕಿದ ತುಮಕೂರು ಡಿಸಿ. ಸರ್ಕಾರಿ ಕಾರಿನಲ್ಲಿ ಡಿಸಿ ಪತಿ ದರ್ಬಾರು. ಚಾಲಕನಿಂದ ಬಹಿರಂಗವಾಯಿತು ಸತ್ಯ. ಮಧುಗಿರಿಯಲ್ಲಿ ಸರ್ಕಾರಿ ಭೂಮಿ ಪರಿವರ್ತನೆ ಮಾಡಿದ್ದ ಆರೋಪ ಮಾಸುವ ಮೊದಲೇ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ವಿರುದ್ಧ ಮತ್ತೊಂದು ವಿವಾದ ಕೇಳಿಬಂದಿದೆ. ಜಿಲ್ಲಾಧಿಕಾರಿ ಕಚೇರಿಯ ಕಾರು ಚಾಲಕನಾಗಿದ್ದ ಹರೀಶ್ ಎಂಬ ಯುವಕನಿಗೆ ಒಂಬತ್ತು ತಿಂಗಳಿನಿಂದ ಸಂಬಳ ಕೊಡದೆ ಅಲೆಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಅವರ ವಶದಲ್ಲಿರುವ ವಿಐಪಿ ಬಳಕೆಗೆಂದು ಮೀಸಲಾಗಿರುವ ಸರ್ಕಾರಿ ಒಡೆತನದ ಇನೋವಾ ಕ್ರಿಸ್ಟಾ ಕಾರನ್ನ ನಿರಂತರವಾಗಿ ಅವರ ಪತಿಯನ್ನ ಬೆಂಗಳೂರಿನಿಂದ ಕೆಂಗೇರಿಯ ಅವರ ಉದ್ಯೋಗಕ್ಕೆ ಕರೆದೊಯ್ಯಲು ಹಾಗೂ ಹಿಂದಿರುಗಿ ಕರೆದುಕೊಂಡು ಬರಲು ಮತ್ತು ಆಗಾಗ ಚೆನ್ನೈಗೆ ಹೋಗಿ ಬರಲು ಬಳಕೆ ಮಾಡಲಾಗುತ್ತಿತ್ತು. ಡಿಸಿ ಅವರ ಪತಿ ಸರ್ಕಾರಿ ಕಾರಿನಲ್ಲಿ ಸಂಚರಿಸುತ್ತಿರುವ ಕುರಿತು ಸಾರ್ವಜನಿಕರು ಮಾಹಿತಿ ಹಕ್ಕು ಅಧಿನಿಯಮದಡಿ ಈ ಬಗ್ಗೆ ಮಾಹಿತಿ ಕೋರಿದ್ದು, ಸದರಿಯವರಿಗೆ ನಾನೇ ಮಾಹಿತಿ ನೀಡಿದ್ದೇನೆ ಎಂದು ಬೈದು ನನ್ನನ್ನ ಕೆಲಸದಿಂದ ತೆಗೆದಿದ್ದಾರೆ ಎಂದು ಆರೋಪಿಸಿದ್ದು, ಡಿಸಿ ವಿರುದ್ಧ ಹರೀಶ್ ಆರೋಪಿಸಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಹರೀಶ್ ಜಿಲ್ಲಾಧಿಕಾರಿ ವಿರುದ್ಧ ಆರೋಪಿಸಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸದ್ದು ಮಾಡುತ್ತಿದೆ. ಜಿಲ್ಲಾಧಿಕಾರಿ ವರ್ತನೆಗೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಆಕ್ಷೇಪ ವ್ಯಕ್ತವಾಗುತ್ತಿದೆ. ಪದೇ ಪದೇ ವಿವಾದಕ್ಕೆ ಸಿಲುಕುತ್ತಿರುವ ಜಿಲ್ಲಾಧಿಕಾರಿಗಳನ್ನ ತುಮಕೂರು ಜಿಲ್ಲೆಯಿಂದ ಎತ್ತಂಗಡಿ ಮಾಡುವಂತೆ ಪ್ರಜ್ಞಾವಂತ ವರ್ಗ ಆಗ್ರಹಿಸಿದೆ.
ನನ್ನ ಹೆಸರು ಹರೀಶ್ ಅಂತ ಹೇಳಿ, ತುಮಕೂರು ಜಿಲ್ಲಾಧಿಕಾರಿ ವಾಹನ ಕಚೇರಿಯಲ್ಲಿ ಡಿ ಬಿ ವಾಹನ ಚಾಲಕನಾಗಿ ಹದಿಮೂರು ವರ್ಷದಿಂದ ಸೇವೆ ಮಾಡ್ತಿದ್ದೀನಿ. ನನಗೆ ಸುಮಾರು ಒಂಬತ್ತು ತಿಂಗಳಿಂದ ನನಗೆ ಸಂಬಳ ಆಗಿಲ್ಲ. ಕೇಳೋಕ್ಕೆ ಹೋದರೆ ಇಲ್ಲ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಏಕಾಏಕಿ ನನ್ನ ಕೆಲಸದಿಂದ ನೀನು ಬರಬೇಡ ಹೋಗು ಅಂತ ಹೇಳಿದ್ದಾರೆ. ನಮಗೂ ಏಜೆನ್ಸಿಯವ್ರಿಗೂ ಹೇಳಿಲ್ಲ, ಏನೂ ಇಲ್ಲ. ಏಕಾಏಕಿ ಅವರು ಡಿ ಸಿ ಮೇಡಮ್ ಅವರೇನೋ ಹೇಳಿ ನೀನು ಬರಬೇಡ ಅಂತ ಹೇಳಿದ್ದಾರೆ. ಆಮೇಲೆ ತಿರ್ಗಾ ಅವ್ರು ಏನು ಇದು ಮಾಡಿದ್ರು ಅಂದರೆ, ಯಾರೋ ಮೊನ್ನೆ ಒಂದು ಒಬ್ಬರು ಆರ್ ಟಿ ಐನಲ್ಲಿ ಲಾಗ್ ಬುಕ್ ಕೊಡಿ ಅಂತ ಹಾಕಿದ್ದಾರೆ. ಅವ್ರ ಆರ್ ಟಿ ಐವ್ರಿಗೂ ನಮಗೂ ಯಾವುದೇ ಥರದಲ್ಲೂ ಸಂಬಂಧ ಇಲ್ಲ. ಅದು ಗಾಡಿ ಸಿಕ್ಕಾಪಟ್ಟೆ K zero six G A double zero double nine Crysta ಗಾಡಿ ವಾಹನ ತುಂಬ ಮಿಸ್ಯೂಸ್ ಮಾಡಿರೋದ್ರಿಂದ ಅದು ಹಾಕಿದ್ದಾರೆ. ಅದು ಹಾಕಿ ಅವರು ಡೈಲಿ ಅವ್ರ ಯಜಮಾನರು ಅವರು ಪ್ರದೀಪ್ ಅಂತ ಹೇಳ್ಬಿಟ್ಟು ಸರ್, ಅವರು ಡೈಲಿ ಬೆಂಗಳೂರಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು.
ಏನು ಹೆಸರು?
ಪ್ರದೀಪ್ ಅಂತೇಳಿ ಅವರ ಯಜಮಾನರು ಡೈಲಿ ಅವರು ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು.
ಹ್ಞೂ.
ಅದನ್ನು ಯಾರ್ಯಾರೋ ಮಾಹಿತಿಗಳೆಲ್ಲ ಲೀಕ್ಔಟ್ ಮಾಡಿ ಎಲ್ಲ ಇದು ಮಾಡಿರೋದಕ್ಕೆ ನಾನೇ ಮಾಹಿತಿ ಲೀಕ್ಔಟ್ ಮಾಡಿದ್ದೀನಿ. ನನ್ನ
ಯಾ ಅವ್ರ ಅಪ್ ಆ್ಯಂಡ್ ಡೌನ್ ನೀವು ಕರ್ಕೊಂಡು ಹೋಗ್ತಿದ್ರಾ?
ಹಾಂ, ನಾನೇ ಕರ್ಕೊಂಡು ಹೋಗ್ತಿದ್ದೆ ಸರ್.
ಹ್ಞೂ.
ನಾನೇ ಸಾಫ್ಟ್ವೇರ್ ಇಂಜಿ ಅವರು ಇದು ನಾನೇ ಕರ್ಕೊಂಡೋಗಿ ಕೆಂಗೇರಿ ಕೆಂಗೇರಿ ಕರ್ಕೊಂಡೋಗಿ ಕರ್ಕೊಂಬರ್ತಾಯಿದ್ದೆ.
ಎಲ್ಲಿ ಕರ್ಕೊಂಡು ಹೋಗ್ತಿದ್ರಿ? ಹ್ಞೂ. ಹ್ಞೂ.
ಆಮೇಲೆ ಅವರು ಸುಮಾರು ಸಲ ಚೆನ್ನೈಗೆಲ್ಲ ಹೋಗಿ ಬಂದಿದ್ದಾರೆ. ಚೆನ್ನೈಗೆಲ್ಲ ಹೋಗಿ ಎಲ್ಲ ಇದು ಮಾಡ್ಕೊಂಡು ಬಂದಿದ್ದಾರೆ. ನಾನು ಹೋಗಿದ್ದೀನಿ ಸುಮಾರು ಸಲ ಚೆನ್ನೈಗೆಲ್ಲ ಹೋಗಿದ್ದೀನಿ. ಅವ್ರು ಯಾವಾಗ ಆರ್ ಟಿ ಐನಲ್ಲಿ ಹಾಕಿದ್ರು ಆ ವೆಹಿಕಲ್ ಎಲ್ಲೆಲ್ಲಿ ಓಡಾಡಿದೆ ಕೊಡಿ ಅಂತ, ಆವಾಗ ಲಾಗ್ ಬುಕ್ ಬರೀರಿ ಅಂತ ನಮಗೆ ಪ್ರೆಷರ್ ಮಾಡಿದ್ರು. ಅದನ್ನು ಯಾವಾಗ ನಮ್ಮ ಕೈಲಿ ಬರೆಯೋಕ್ಕಾಗಲಿಲ್ವೋ, ಆಯಿತು ನೀನು ಬರಲೇಬೇಡ ಹೋಗಪ್ಪ ಕೆಲಸಕ್ಕೆ, ನೀನು ಕೆಲಸದಿಂದ ಇರಲೇ ಇರಲೇ ಬೇಡ, ಹೋಗು ಅಂತ ಹೇಳಿದ್ರು. ಸುಮಾರು ನಾನು ಹದಿಮೂರು ವರ್ಷದಿಂದನೂ ನಾನು ಕೆಲಸ ಮಾಡಿದ್ದೀನಿ ಸರ್. ನಂದು ಯಾವುದೇ ಥರದಲ್ಲೂ ಕರ್ತವ್ಯದಲ್ಲಿ ಎಲ್ಲೂ ಲೋಪದೋಪ ಇಲ್ಲ. ಈ ಸಲ ಈ ಮೇಡಮ್ ಅವರು ಬಂದಾಗಲಿಂದ ನಮಗೆ ಈ ಥರ ಮಾಡಿ ಒಂಬತ್ತು ತಿಂಗಳಿಂದನೂ ಸಂಬಳ ನಿಲ್ಲಿಸಿದ್ದಾರೆ. ನಮ್ಮ ತಂದೆ ಬಂದು ಹಾರ್ಟ್ ಪೇಷಂಟು, ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮಗೆ ಏನು ಇದನ್ನು ಅವರು ಇದನ್ನು ಕೊಡ್ತಾಯಿಲ್ಲ, ಯಾರೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಹಂಗಾಗಿ ತುಂಬ ನಮಗೆ ಜೀವನ ಮಾಡೋಕ್ಕೇ.
ನೀವು ಯಾರ್ಯಾರ ಹತ್ರ ಇನ್ಯಾರ ಹತ್ರ ಹೋಗಿದ್ರಿ ನೀವು?
ಸರ್, ನಾನು ಇವ್ರ ಹತ್ರ ಹೋಗಿದ್ದೆ. ನಮ್ಮ ಒಬ್ಬರು ಕೊಲೀಗಿದ್ರು, ಪರಮೇಶ್ವರ್ ಸಾಹೇಬರು ಕೊಲೀಗಿದ್ರು. ಅವ್ರಿಗೊಂದು ಸ್ವಲ್ಪ ಹೇಳಿ ಅಂತ ನಾನು ಹೋಗಿದ್ದೆ. ಸಾಹೇಬರು ಬ್ಯುಸಿ ಇರೋದ್ರಿಂದ ಅವ್ರು ಸಿಗಲಿಲ್ಲ. ಆಯಿತು ಅಂತ ಹೇಳ್ಬಿಟ್ಟು ಬಂದು ಆಮೇಲೆ ತಿರ್ಗಾ ಯಾರ ಹತ್ರನೂ ಹೋಗಲಿಲ್ಲ. ನಾನು ಇಲ್ಲೇ ಎ ಡಿ ಸರ್ ಹತ್ರ ರಿಕ್ವೆಸ್ಟ್ ಮಾಡಿದೆ. ಅವ್ರದ್ದೇನಿಲ್ಲ, ಮೇಡಮ್ ಅವ್ರನ್ನ ಭೇಟಿ ಆಗಪ್ಪ ಅಂದರು. ಅವ್ರನ್ನೂ ಭೇಟಿ ಆದೆ, ಏನೂ ಪ್ರಯೋಜನ ಆಗಲಿಲ್ಲ ಸರ್. ನನ್ನ ಸಂಬಳನೂ ಆಗಿಲ್ಲ. ನಮ್ಮ ತಂದೆ ತುಂಬ, ನಮ್ಮ ಮನೇಲಿ ತುಂಬ ಪ್ರಾಬ್ಲಮ್ ಇದೆ. ಹಂಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. ಏಕಾಏಕಿ ನನ್ನ ಜೀವನಕ್ಕೆ ತೊಂದರೆ ಮಾಡಿದ್ರು. ಅಷ್ಟು ವರ್ಷದಿಂದ ನಾನೇನು ಇದು ಮಾಡ್ದಿಲ್ದವನು ಏಕಾಏಕಿ ನನ್ನ ಇವತ್ತು ಕೆಲಸದಿಂದ ತೆಗೆದಿದ್ದಾರೆ. ಬರಲೇಬೇಡ ಹೋಗಿ ಅಂತ ಹೇಳಿದ್ದಾರೆ. ಅದು ಆರ್ ಟಿ ಐಗೆ ಹಾಕಿರೋದಕ್ಕೂ ನಮಗೂ ಸಂಬಂಧನೇ ಇಲ್ಲ ಸರ್.
ನೀವು ಯಾವ ಊರಿನವರು?
ನಮ್ಮ ತುಮಕೂರು ಸರ್, ಇಲ್ಲೇ S I T Valmiki Nagar.
ಹ್ಞೂ.